ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ರು ಚೆನ್ನಾಗಿದ್ದೀರಿ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ಸೌಖ್ಯವಾಗಿರಬಹುದು ಎಲ್ರು ಅಂತ ಅನ್ಕೊಳ್ತಾ ಇದ್ದೀನಿ. ನಾನು ಕೂಡ ಸೌಖ್ಯವಾಗಿದ್ದೀನಿ. ಆ, ನಮ್ ಕಡೆ ಒಂದೇ ಒಂದ್ ದಿನ ಮಳೆ ಕಡಿಮೆ ಆಗಿತ್ತು. ಆ, ಅವತ್ತು ಮಧ್ಯಾಹ್ನದ ಸಮಯಕ್ಕೆ ನಾನು ಮತ್ತೆ ಅಮ್ಮ ಮಾತಾಡ್ಕೊಳ್ತಾ ಇದ್ವಿ. ನಮ್ಮ ಊರ್ನಲ್ಲಿ ಅಂದ್ರೆ ನಮ್ಮನೆಯಿಂದ ಒಂದೂವರೆ ಎರಡು ಕಿಲೋಮೀಟರ್ ದೂರದಲ್ಲಿ ಆ, ಒಂದು ಕೆರೆ ಇತ್ತು. ಆ, ಬೆಟ್ಟದ ಮಧ್ಯದಲ್ಲಿ ಇರುವಂತಹ ಕೆರೆ ಅದು. ಅದು ಇದೆಯೋ ಇಲ್ವೋ, ಮುಚ್ಚೋಗಿದೆಯೋ ಏನೋ ಅಂತ ಮಾತಾಡ್ಕೊಳ್ತಾ ಇದ್ವಿ. ಆ, ಮಾತಾಡೋದು ಯಾಕೆ, ಹೇಗೂ ಮಳೆ ಕಡಿಮೆ ಆಗಿದೆಯಲ್ಲ ನೋಡ್ಕೊಂಡೇ ಬರೋಣ ಅಂತ ಆ, ಮಧ್ಯಾಹ್ನ ಒಂದ್ ನಾಲ್ಕು ಗಂಟೆ ಅಷ್ಟೊತ್ತಿಗೆ ನಾನು ಮತ್ತೆ ಅಮ್ಮ ಹೊರಟಿದೀವಿ. ಈಗ ತುಂಬಾ ದೂರ ಏನೂ ಆಗಲ್ಲ, ನಮ್ಮನೆಯಿಂದ ಒಂದೂವರೆ ಕಿಲೋಮೀಟರ್ ಸುಮಾರು ದೂರ ಆಗತ್ತೆ. ಅದರ ಆಚೆ ಕಡೆ ಆ, ಮತ್ತೆ ಮನೆಗಳಿವೆ. ಮಧ್ಯದಲ್ಲಿ ಒಂದಷ್ಟು ದೂರ ಬೆಟ್ಟ ಇರುವಂತಹದ್ದು. ಬೆಟ್ಟದ ನಡುವಲ್ಲಿ ಕೆರೆ ಇದೆ. ಎಷ್ಟು ಸುಂದರವಾಗಿದೆ ಅಂತ ನೀವು ಕೂಡ ಈ ವಿಡಿಯೋದಲ್ಲಿ ನೋಡಬಹುದು. So welcome back to my channel Shreebala YouTube ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ಥರ ಮಳೆ ಒಂದು ಸ್ವಲ್ಪ ಬಂದು ನಿಂತ ಮೇಲೆ ಬೆಟ್ಟ ಎಲ್ಲ ಸುತ್ತೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಮಳೆ ನಿಲ್ಲಬೇಕು, ಆಮೇಲೆ ಈ ಥರ ಸ್ವಲ್ಪ ಸ್ವಲ್ಪ ಬಿಸಿಲು ಬಿಸಿಲು ಬರುತ್ತಲ್ಲ, ಆ ಟೈಮಲ್ಲಿ ಈ ಥರ ಬೆಟ್ಟ ಸುತ್ತೋದಕ್ಕೆ, ಗುಡ್ಡ ಸುತ್ತೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಹುಲ್ಲು ಹುಲ್ಲು ಹುಟ್ಟಿರತ್ತೆ ಚೆನ್ನಾಗಿ, ಮತ್ತು ಗಿಡ ಮರ ಎಲ್ಲ ತುಂಬ ಚೆನ್ನಾಗಿ ಚಿಗುರ್ಕೊಂಡಿರುತ್ತೆ, ಬಳ್ಳಿ ಹಬ್ಬಿರತ್ತೆ, ಮತ್ತು ಹಕ್ಕಿಗಳ ಇಂಚರ ತುಂಬ ಚೆನ್ನಾಗಿ ಕೇಳಿಸುತ್ತೆ. ಅದಂತೂ ತುಂಬ ಬ್ಯೂಟಿಫುಲ್ ಆಗಿರುತ್ತೆ ನೋಡೋದಕ್ಕೆಲ್ಲ. ಅದು ತುಂಬಾ ಎಂಜಾಯ್ ಮಾಡ್ತೀನಿ ನಾನಂತೂ. ಅಂದರೆ ನಾನಿಲ್ಲೇ ಈ ಊರಲ್ಲೇ ಹುಟ್ಟಿ ಬೆಳೆದವಳಾಗಿರೋದ್ರಿಂದ ನನಗೆ ಈ ವಾತಾವರಣ, ಈ ಪ್ರಕೃತಿ ಅಂದರೆ ಸಖತ್ ಇಷ್ಟ. ಹಾಗಾಗಿ ಈ ರೀತಿ ಬೆಟ್ಟ ಸುತ್ತೋದನ್ನು ಅವಾಗವಾಗ ಸುತ್ತಾ ಇರ್ತೀನಿ. ಅದರಲ್ಲೂ ಈ ಎರಡು ಬೆಟ್ಟಗಳ ನಡುವೆ ಜರಿ ನೀರೆಲ್ಲ ಬರುತ್ತೆ, ವರ್ತೆ ನೀರು ಅಂತ ಹೇಳ್ತಾರೆ. ಅದು ತುಂಬ ದಿನ ಏನೂ ಇರಲ್ಲ, ಮಳೆ ಬಂದು ಒಂದು ಹದಿನೈದು ದಿನ ತನಕ ಬರ್ತಾ ಇರುತ್ತೆ ಆ ನೀರು. ಅದ್ರಲ್ಲಿ ನೋಡೋದಕ್ಕಂತೂ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ಅದೆಲ್ಲ. ಇವಾಗ ಹೋಗ್ತಾ ಇದ್ದೀವಿ, ಇನ್ನೇನು ಹೆಚ್ಚು ದೂರ ಇಲ್ಲ ಅನ್ಕೋತೀನಿ, ಒಂದು ಐದು ನಿಮಿಷ ಅಷ್ಟೆ. ನಮ್ಮಮ್ಮ ನನ್ನನ್ನು ಯಾಕೆ ಇಲ್ಲಿ ಒಬ್ಬಳೇ ಬರ್ಲಿಕ್ಕೆ ಬಿಡಲಿಲ್ಲ ಅಂತಂದರೆ, ಒಂದು ತುಂಬ ದೊಡ್ಡದಾಗಿರುವಂಥ ಕಾಡು ಆಯಿತಾ, ನೋಡ್ತಾ ಇದ್ದೀರಲ್ಲ, ತುಂಬ ಕಪ್ಪಾಗಿರುವಂಥ ಕಾಡು, ತುಂಬ ದೊಡ್ಡ ದೊಡ್ಡ ಮರಗಳಿವೆ, ಪ್ರಾಣಿಗಳು ಅಷ್ಟೇನಿಲ್ಲ, ಆದರೂ ಒಂದೆರಡಂತೂ ಇರುತ್ತೆ, ಹಂದಿಗಳಿವೆ ಜಾಸ್ತಿ, ಬೇರೆ ಯಾವುದೂ ಅಷ್ಟು ಪ್ರಾಣಿಗಳಿಲ್ಲ. ಇನ್ನೊಂದಂತೆ ಏನಂತಂದರೆ, ನನ್ನ ಈ ಕಡೆ ಈ ಬೆಟ್ಟ ಇದೆಯಲ್ಲ, ಇಲ್ಲಿಂದೇನು ಕಾಣಿಸಲ್ಲ, ಇಲ್ಲಿ ತುಂಬ ಜಗ್ಗೆ ಬಂದಿದೆ, ಅಂದರೆ ಬೆಟ್ಟ ಕಡ್ದಿಲ್ಲ. ಹಾಗಾಗಿ ಈ ಕಡೆ ಏನಿದೆ ಅಂತಂದರೆ, ನಮ್ಮ ಎಲ್ಲರ ನಮ್ಮ ಎಲ್ಲರ ಒಂದು ಏಳೆಂಟು ಮನೆಗಳ ಸ್ಮಶಾನ ಇದೆ. ನಮ್ಮ ಅಜ್ಜಿ, ತಾತ ಮತ್ತು ನಮ್ಮ ತುಂಬ ಜನರದ್ದು, ನಮ್ಮ ಕೇರಿಯವ್ರದ್ದು ಅವರದ್ದು ಎಲ್ಲ ಸುಡೋ ಅಂಥದ್ದೆಲ್ಲ ಇಲ್ಲೇ. ನಮ್ಮ ಕಡೆ ಮನೆ ಹತ್ತಿರದಲ್ಲೇ ಎಲ್ಲೂ ಸುಡೋದಿಲ್ಲ, ಸ್ವಲ್ಪ ದೂರ ತಗೊಬಂದು ಸುಡ್ತಾರೆ. ಹಾಗಾಗಿ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ದೂರದಲ್ಲಿ ಸುಡುವಂಥದ್ದು. ಸೊ ಇಲ್ಲಿ ಅವ್ರದ್ದೆಲ್ಲ ಸಮಾಧಿ ಇದೆ, ಅವರನ್ನೆಲ್ಲ ಸುಟ್ಟಂತಹ ಜಾಗಗಳಿವೆ. ತುಂಬ ಹಿಂದಿನಿಂದನೂ ಇಲ್ಲೇ ತಂದು ಸುಡುವಂಥದ್ದು. ಅಂದರೆ ಬೆಟ್ಟ ದೊಡ್ಡದಾಗಿದೆಯಲ್ಲ, ಯಾರು ಬೆಟ್ಟದೊಳಗೆ ಹೋಗಲ್ಲ, ಹಾಗಾಗಿ ಆ ಸುಟ್ಟು ಆ ಬೋನ್ಸ್ ಎಲ್ಲ ಉಳ್ದಿರತ್ತಲ್ಲ, ಆ ಬೋನ್ಸ್ ಎಲ್ಲ ಇದ್ದರೂ ಕೂಡ ಅದರಿಂದ ಒಂದು ನೆಗೆಟಿವ್ ಎನರ್ಜಿ ಯಾರಿಗೂ ತಾಗೋದಿಲ್ಲ ಅಂತ ಆ ಒಂದು ಪದ್ಧತಿನ ಅನುಸರಿಸ್ಕೊ ಬಂದಿದ್ದಾರೆ. ಆದರೆ ನಾವು ಚಿಕ್ಕವರಿರುವಾಗೆಲ್ಲ ಇಲ್ಲಿ ತುಂಬ ಸಂಪಿಗೆ ಹಣ್ಣು ಆಗ್ತಾಯಿತ್ತು. ಸಂಪಿಗೆ ಹಣ್ಣು ಅಂತಂದರೆ ಗೊತ್ತಿರ್ಬೋದು, ತುಂಬ ಜನರಿಗೆ ಗೊತ್ತಾಗುತ್ತೆ. ಸೊ ಹುಳಿ ಮತ್ತು ಸಿಹಿ ಮಿಶ್ರಿತವಾಗಿರುವಂಥ ಹಣ್ಣು, ಅದನ್ನು ತಿನ್ನೋದಕ್ಕೆ ಅಂತ ನಾವು ಇಲ್ಲಿಗೆ ಬರ್ತಾಯಿದ್ವಿ ಚಿಕ್ಕವರಿದ್ದಾಗ. ಈಗೆಲ್ಲ ಬಂದಿಲ್ಲ ಇಲ್ಲಿ, ತುಂಬ ವರ್ಷ ಆಗೋಯ್ತು ನಾನು ಈ ರೋಡಿಗೆಲ್ಲ ಬರದೇನೆ. ಸೊ ಅದಕ್ಕೆ ಎಲ್ಲ ಕಡೆ ನೋಡ್ತಾ ಇದ್ದೀನಿ ಏನಿದೆ ಇಲ್ಲಿ ಅಂತ. ಎಲ್ಲ ತುಂಬ ಜರಿಗಳು ಬರ್ತಾ ಇದೆ. ಒಂದು ಬೆಟ್ಟ ಇಲ್ಲ ಎಂಡ್ ಆಯ್ತಾಯ್ತಾ, ಸ್ವಲ್ಪ ಸಮತಟ್ಟಿದೆ. ಇಲ್ಲಿಂದ ತುಂಬ ದೊಡ್ಡ ಹಳ್ಳ ಥರ, ತುಂಬ ದೊಡ್ಡ ಝರಿ ಥರ ಬರ್ತಾ ಇದೆ. ಈ ಥರ ನೀರುಗಳನ್ನೆಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅದು ತುಂಬಾ ಒಳ್ಳೆ ಕ್ವಾಲಿಟಿ ನೀರು, ಫಿಲ್ಟರ್ ನೀರು, ಬಿಸ್ಲೆರಿ ವಾಟರ್ ಅಂತ ಹೇಳ್ತೀರಲ್ಲ, ಅದಕ್ಕಿಂತನೂ ಚೆನ್ನಾಗಿರುವಂತಹ ನೀರು ಇದು. ಬಹುಶಃ ಇದೇ ನೀರು ಹೋಗಿ ಅಲ್ಲಿ ಕೆರೆಗೆ ಸೇರುತ್ತೆ ಅಂತ ಅಂದ್ಕೊಳ್ತೀನಿ ನಾನು, if I am not wrong. ಸುತ್ತಾಕ್ ಬರವಾ ಇಲ್ಲಿಂದ ಒಪ್ಪಂಗಿಲ್ಯಾ? ಸುತ್ಕೊಂಡು ಬರ್ಬೇಕಂತೆ. ಇಲ್ಲಿ ಇಲ್ಲಿಂದ ಇಳಿದ್ಬಿಟ್ಟು ಹೀಗೆ ಹೋಗೋಣ ಅಂತ ನಾನು, ಇಲ್ಲ ಸುತ್ಕೊಂಡೇ ಬರೋಣ ಅಂತ. ಇಲ್ಲಿ ಕೆರೆ ಇದ್ದರೆ ಸಾಕು. ನಾನು ಸುಮ್ಮನೆ ಅಮ್ಮನ್ನ ಮತ್ತೆ ಕರ್ಕೊಂಡು ಬಂದಿದ್ದೀನಿ. ನಾನು ಕರ್ಕೊಂಡು ಬಂದಿಲ್ಲ, ಅವರೇ ಬಂದಿದ್ದಾರೆ ನನ್ನ ಜೊತೆಗೆ. ನಾನು ಮತ್ತೆ ಒಬ್ಬಳೇ ಹೋದರೆ ಅಂತ ಅವರಿಗೆ ಭಯ. ಯಾಕಂದರೆ ಆಗಲೇ ಹೇಳಿದ್ನಲ್ಲ, ಅದೊಂದು ಸ್ಮಶಾನ ಇದೆ ಮತ್ತು ದೊಡ್ಡ ಕಾಡು, ಅದರ ಜೊತೆಗೆ ಇಲ್ಲಿ ನನಗಂತೂ ಗೊತ್ತಿಲ್ಲ ಈ ಪ್ರದೇಶ ಹೇಗಿದೆ ಅಂತ. ಎಲ್ಲಾದರೂ ಹೋಗೋದು ಹೋದರೆ ಯಾರು ಹುಡ್ಕೊಂಬರ್ತಾರೆ ಆಮೇಲೆ. ಅದಕ್ಕೆ ಅವರು ನನ್ನ ಬಿಟ್ಟು ಬಂದಿಲ್ಲ. ಸೊ ಹೋಗ್ತಾ ಇದ್ದಾರೆ ಮುಂದೆ, ನಾನು ಕ್ಯಾಚ್ ಮಾಡ್ಕೋತೀನಿ ಅವ್ರನ್ನ. ಇಲ್ಲಿಂದ ದಾಟಂಗಿಲ್ಲ ಪಾ, ಹುಗ್ದು ಹೋದ್ರೆ ಹುಗ್ದು ಹೋದ್ರೆ ಇದು ಕೆರೆ ಎಲ್ಲ ಆಯ್ತಾ, ಕೆರೆ ಆ ಕಡೆ ಇದೆ. ಅಲ್ಲಿ ಒಂದು ಏರ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಆಚೆ ಕಡೆ ಕೆರೆ ಇರುವಂತಹದ್ದು. ಏನಾಗಿದೆ ಅಂತಂದರೆ ಇಲ್ಲಿ ತುಂಬ ನೀರು ತುಂಬಿಕೊಂಡಿದೆ. ಮಳೆ ಈಗ ಜಸ್ಟ್ ನಿಂತಿದೆ ಅಲ್ವಾ, ಹಾಗಾಗಿ ನೀರು ತುಂಬಿಕೊಂಡಿದೆ. ಇಲ್ಲಿಂದ ನೋಡ್ಬೋ ನೋಡೋಕ್ಕಾಗಲ್ಲ, ಅಂದರೆ ಇಲ್ಲಿ ನೀರು ತುಂಬಿಕೊಂಡಿರೋದ್ರಿಂದ ಸ್ವಲ್ಪ ಆಳ ಇದೆ ಆ ಕಡೆ, ಗೊತ್ತಾಗ್ತಾ ಇದೆ. ಅಲ್ಲಿ ನೀರು ತುಂಬ ಕ್ರಿಸ್ಟಲ್ ಕ್ಲಿಯರ್ ಇರೋದ್ರಿಂದ ಅಲ್ಲಿ ನೀರು ನಿಂತಿದೆ. ಸೊ ಇಷ್ಟು ಆಳ ಇದೆ ಅಂತ ಗೊತ್ತಿಲ್ಲ, ಹಾಗಾಗಿ ರಿಸ್ಕ್ ತೊಗೊಳ್ಳೋದು ಬೇಡ ಅಂತ ಹೀಗೆ ರೌಂಡ್ ಹಾಕಿ ಹೋಗೋಣ ಅಂತ ಹೇಳಿದ್ರು ಅಮ್ಮ. ಅದು ಗೊತ್ತಿಲ್ಲ ನನಗೆ. ತುಂಬ ನಾಜೂಕಾಗಿ ಹೋಗ್ಬೇಕಾಗತ್ತೆ ಇಂಥ ಜಾಗಕ್ಕೆಲ್ಲ ಬಂದಾಗ, ಹೇಳೋಕ್ಕಾಗಲ್ಲ. ಯಾಕಂದರೆ ಮಣ್ಣು ಕುಂತಿರತ್ತಲ್ಲ, ಎಷ್ಟು ಆಳ ಇದೆ ಅಂತ ಹೇಳೋಕ್ಕಾಗಲ್ಲ. ಅಕಸ್ಮಾತ್ ರಾಡಿ ಎಲ್ಲ ತುಂಬ ಕುತ್ಕೊಂಡಿದ್ರೆ ಹೇಳೋಕ್ಕಾಗಲ್ಲ, ಅವನು ಹುಗಿದು ಬಿಡತ್ತೆ ಕಾಲು. ಹಾಗಾಗಿ ನಾನು ಅಮ್ಮ ಹೋಗಿ ಹೋದ ದಾರಿಯಲ್ಲೇ ಹೋಗ್ತಾ ಇದ್ದೀನಿ. ಅವ್ರು ಆ ಕಡೆ ಹೋಗ್ಬಿಟ್ರು, ನಾನು ಆ ಕಡೆ ಇದ್ದೆ. ಸೊ ದಾಟ್ಕೊಂಡು ಈ ಕಡೆ ಬಂದಿದ್ದೀನಿ. ಇಲ್ಲಿಂದ ಬಂದೆ ಹೀಗೆ. ಹಾಂ, ಇಲ್ಲಿಂದ ಬತ್ತೆ. ಅಮ್ಮ ಒಂದೊಂದು ನಿಮಿಷಕ್ಕೂ ನೋಡ್ತಾ ಇದ್ದಾರೆ ನನ್ನ. ಇವಳು ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡಿಕೊಂಡು ಎಲ್ಲಾದರೂ ಬಿದ್ಕೊಂಡು.
ಅಲ್ಲೇನಾದ್ರು ಮುರ್ಕೊಂಡ್ರೆ ಅಂತ. ಸೊ ನೋಡ್ತಾ ಇದ್ದಾರೆ, ಕಣ್ಣು ಗಾವಲು. ಸುಬ್ರಾಯಣ್ಣಂದ ಬೈಕು. ಎಸ್, ಕೊನೆಗೂ ಕೆರೆಯನ್ನ ಹುಡುಕಿದ್ವಿ.
ಅಂತೂ ಇಂತೂ ನಾನು ಮತ್ತೆ ಅಮ್ಮ ಕೆರೆ ಹತ್ರ ಬಂದ್ವಿ. ಆ, ಇಲ್ಲಿ ಸ್ವಲ್ಪ ದಾರಿ ಸರಿ ಇರ್ಲಿಲ್ಲ, ಅದನ್ನೆಲ್ಲ ಸರಿ ಮಾಡ್ಕೊಂಡು ಆ, ಕೆಳಗಡೆ ಇಳಿಯುವಾಗ ಈ ವರ್ತೆ ನೀರ್ ಕಾಣಿಸ್ತಾ ಇತ್ತು. ಬೆಟ್ಟದ ನಡುವಿನಿಂದ ಬರುವಂತಹ ನೀರು ಇದು. ಆ, ಕಲ್ಲು ಪೊಟರೆಗಳ ಮಧ್ಯದಲ್ಲಿ ಮಳೆ ಬಂದಾಗ ನೀರು ಶೇಖರಣೆ ಆಗಿರುತ್ತೆ. ಆಮೇಲೆ ಅದು ಫಿಲ್ಟರ್ ಆಗಿ ಆ, ಈ ರೀತಿಯಾಗಿ ಹೊರಗಡೆ ಬರುತ್ತೆ. ಆ, ಹೆಚ್ಚು ಕಡಿಮೆ ಇದು ಆ, ಒಂದು ತಿಂಗಳು ಎರಡು ತಿಂಗಳ ತನಕನೂ ಬರ್ತಾ ಇರತ್ತೆ ಈ ನೀರು. ಈ ನೀರಂತೂ ತುಂಬಾನೇ ಒಳ್ಳೇದು, ದೇಹಕ್ಕೂ ಕೂಡ ಒಳ್ಳೇದು, ಹಾಗೆ ತುಂಬಾ ಶುದ್ಧವಾಗಿರತ್ತೆ ಈ ನೀರು. ಹಾಗೆ ಕುಡಿಬಹುದು ಕೂಡ, ತುಂಬಾ ಚೆನ್ನಾಗಿರತ್ತೆ. ತುಂಬಾ ಕೋಲ್ಡ್ ಆಗಿತ್ತು ನೀರು. ಅದಕ್ಕೆ ಸ್ವಲ್ಪ ಕಸ ಎಲ್ಲ ಕಟ್ಕೊಂಡಿತ್ತು, ಅದನ್ನ ತೆಗಿತಾ ಇದ್ದೆ ನಾನು.
ಬೆಟ್ಟದ ಮಧ್ಯ ಕೆರೆ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ನೋಡೋದಕ್ಕೆ. ನೋಡೋದಕ್ಕೂ ಕೂಡ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಮತ್ತು ಅದರ ಪ್ರಯೋಜನಗಳು ತುಂಬ ಇದೆ. ಈಗ ಮಳೆ ನೀರು ಕೊಯ್ಲು ಅದನ್ನೆಲ್ಲ ಮಾಡ್ತಾರಲ್ಲ, ಅದನ್ನೆಲ್ಲ ಮಾಡೋದು ತುಂಬ ಇವತ್ತಿನ ಒಂದು ಟ್ರೆಂಡ್, ಈಗೀಗ ಬರ್ತಾ ಇದೆ, ಹೇಳ್ತಾ ಇದ್ದಾರೆ. ಆದರೆ ಈ ಕೆರೆ ಎಲ್ಲ ತುಂಬ ವರ್ಷಗಳ ತುಂಬ ವರ್ಷಗಳ ಹಿಂದಿನಿಂದ ಇರುವಂತಹದ್ದು ಒಂದು ಕೆರೆ ಇದು. ನ್ಯಾಚುರಲ್ ಕೆರೆನೋ ಅಥವಾ ಯಾರಾದರೂ ಕಟ್ಟಿದ್ದೋ ಗೊತ್ತಿಲ್ಲ ನನಗೆ. If I am not wrong, ಇಲ್ಲಿ ಮೊದಲು ದೇ ಒಂದು ದೇವಸ್ಥಾನ ಇತ್ತು ಅಲ್ದನೇ? ಹ್ಞೂ, ಮುಂಚೆ ಇಲ್ಲೆಲ್ಲೋ ಒಂದು ಗೋಪಾಲಕೃಷ್ಣ ದೇವಸ್ಥಾನ ಇತ್ತು ಅಂತ ಒಂದು ಕೇಳಿದ್ದೀನಿ ನಾನು, ಗೊತ್ತಿಲ್ಲ ಅದ್ರ ಬಗ್ಗೆ ಸರಿಯಾದಂತಹ ಮಾಹಿತಿ ನನಗೆ ಗೊತ್ತಿಲ್ಲ. ಆದರೆ ಒಂದು ದೇವಸ್ಥಾನ ಇತ್ತು. ಈಗ ಆ ದೇವಸ್ಥಾನವನ್ನು ಆ ಮತ್ತೊಂದು ತಪ್ಪಲಿಗೆ ಅದನ್ನು ಶಿಫ್ಟ್ ಮಾಡಿದ್ದಾರೆ. ಗೋಪಾಲಕೃಷ್ಣ ದೇವಸ್ಥಾನ ಇವತ್ತಿಗೂ ಇದೆ ನಮ್ಮೂರಿನಲ್ಲಿ, ಅದೇ ದೇವಸ್ಥಾನನೇ ಇದೆ. ಬಟ್ ಅದನ್ನು ಅತ್ಲ ಆ ಕಡೆ ಶಿಫ್ಟ್ ಮಾಡಿದ್ದಾರೆ. ಆ ಒಂದು ದೇವಸ್ಥಾನ ಇರೋದ್ರಿಂದ ಈ ಕೆರೆಯನ್ನು ಆ ಒಂದು ಉದ್ದೇಶಕ್ಕಾಗಿ ಕಟ್ಟಿದ್ದಾರೋ ಅಂತ ಅನ್ ಅಂದ್ಕೊಂಡೆ ನಾನು. ಇಲ್ಲಿ ಮೇಲೆ ಎಲ್ಲೋ ಆ ಒಂದು ಕೆರೆ ಇತ್ತು ಅಂತ ಅಮ್ಮ ಹೇಳಿದ್ರು, ಅಲ್ಲ ಸಾರಿ ದೇವಸ್ಥಾನ ಇತ್ತು ಅಂತ ಅಮ್ಮ ಹೇಳಿದ್ರು. ಅವ್ರು ಹೇಳಿದ್ಮೇಲೆ ಗೊತ್ತಾಗಿದ್ದು ನನಗೆ. ಮುಂಚೆನೂ ಹೇಳ್ತಾ ಇದ್ರು ದೇವಸ್ಥಾನ ಇತ್ತು ಅಲ್ಲಿ, ದೇವಸ್ಥಾನ ಇತ್ತು ಅಂತ. ನಾನಂತೂ ನೋಡಲಿಲ್ಲ, ಅಂದರೆ ತುಂಬ ವರ್ಷಗಳ ಹಿಂದೆ, ಈಗೊಂದು ಗೊತ್ತಿಲ್ಲ ಅದು ವರ್ಷಗಳೆಷ್ಟು ಅಂತ. ನಾನು ಬೇಕಿದ್ದರೆ <laughs> ಇನ್ನೊಂದು ವೀಡಿಯೋದಲ್ಲಿ, ಯಾವ್ದಾದ್ರು ವೀಡಿಯೋದಲ್ಲಿ ಆ ಜಾಗ ಇದ್ದರೆ, ಅದ್ರ ಬಗ್ಗೆ ಯಾರಿದಾದ್ರು ಸರಿಯಾದ ಮಾಹಿತಿ ಗೊತ್ತಿರೋರು ಇದ್ದರೆ ನಿಮಗೆ ತಿಳಿಸ್ತೀನಿ ಆ ವಿಷಯವನ್ನು. ಬಟ್ ಇದಂತೂ ನಮ್ಮೂರಿನ the most beautiful place ಇದು. ಈ ಕೆರೆ ನೋಡಿ ಎಷ್ಟು ಸಖತ್ತಾಗಿದೆ ಅಂತ.
ನೋಡಿ ಎಂಥ ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಇದೆ ಅಲ್ವಾ. ಈ ನೀರು ಕುಡಿಯೋದ್ಬೋದು, ತೋಟಕ್ಕೆಲ್ಲ ಉಪಯೋಗಿಸ್ಕೊಳ್ಬಹುದು. ಮತ್ತು ಈ ರೀತಿಯ ಕೆರೆಗಳೆಲ್ಲ ಇರೋದ್ರಿಂದ ಅಂತರ್ಜಲ ಮಟ್ಟ ತುಂಬಾ ಹೆಚ್ಚುತ್ತೆ ಅಲ್ವಾ. ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಈ ರೀತಿ ಇಂಗು ಗುಂಡೆ ಇಂಗು ಹೊಂಡೆಗಳನ್ನು ಮಾಡುವಂಥದ್ದು ಇರ್ಬೋದು ಅಥವಾ ಕೆರೆಗಳನ್ನು ಕಟ್ಟಿಸುವಂತಹದ್ದು ತುಂಬ ಒಳ್ಳೆಯದು. ನಿಮ್ಮ ಊರಿನಲ್ಲಿ ಕೂಡ ಈ ರೀತಿಯಾದಂತಹ ಕೆರೆಗಳಿದ್ದರೆ ದಯವಿಟ್ಟು ಅದನ್ನು ಸ್ವಚ್ಛ ಮಾಡಿ ಅದನ್ನು ಉಪಯೋಗಿಸ್ಕೊಳ್ಳಿ. ಅಷ್ಟಾದರೆ ಮುಂದಿನ ಒಂದು ಪೀಳಿಗೆಗೆ ನಾವು ಒಂದು ಕೊಡುಗೆಯನ್ನು ಕೊಟ್ಟಂತಾಗತ್ತೆ. ಅದ್ರ ಜೊತೆಗೆ ನೀರು ಅಂತರ್ಜಲ ಮಟ್ಟ ತುಂಬಾ ಹೆಚ್ಚುತ್ತೆ. ಸೊ ಯಾರು ಗೊತ್ತಿಲ್ಲ ಈ ಕೆರೆಯನ್ನು ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಸೊ ಅವರು ಬಹುಶಃ ಇಲ್ಲೊಂದು ಮನೆ ಇದೆ, ಆ ಮನೆಯವ್ರು ಇರ್ಬೋದು ಅಂತ ಅಂದ್ಕೊಳ್ತೀನಿ. ಮನೆ ಅಂದರೆ ಒಂದು ಸ್ವಲ್ಪ ದೂರದಲ್ಲಿದೆ ಆ ಮನೆ, ತೋರ್ಸೋಕ್ಕಾಗಲ್ಲ, ಸ್ವಲ್ಪ ದೂರದಲ್ಲಿದೆ. ಅವರು ಕ್ಲೀನಾಗಿ ಇಟ್ಕೊಂಡಿದ್ದಾರೆ. So thanks to that family. ತುಂಬಾ ಖುಷಿ ಆಯಿತು ನನಗೆ ಈ ನೀರನ್ನು ನೋಡಿ. ಮಳೆ ಮಧ್ಯಾಹ್ನ ತನಕ ಮಳೆ ಬಂದಿದೆ, ಆದರೂ ಕೂಡ ನೋಡಿ ಎಷ್ಟು ಕ್ಲಾರಿ ಕ್ಲಿಯರ್ ವಾಟರ್ ಇದೆ ಅಲ್ವಾ. ಈ ಥರ ಇದ್ದರೆ ತುಂಬ ಖುಷಿ ಆಗುತ್ತೆ. ಅಲ್ಲ ಆವಾಗ ತೋರಿಸ್ನಲ್ಲ ನಾನು, ಅಲ್ಲ ಏರಿ ಮೇಲ್ಗಡೆ ಆ ಕಡೆ ಅದು ನೀರನ್ನು ಹಿಡಿದಿಟ್ಕೊಳ್ಳುವಂತಹ ಒಂದು ಜಾಗ. ಅಲ್ಲಿಂದ ನೀರು ಫಿಲ್ಟರ್ ಆಗಿ ಇಲ್ಲಿಗೆ ಬರುತ್ತೆ ನೀರು ಡೈರೆಕ್ಟಾಗಿ. ಆ ನೀರು ಅಂದರೆ ಕೊಳಚೆ ನೀರು ಬರುತ್ತೆ, ಒಮ್ಮೊಮ್ಮೆ ಮಣ್ಣು ಇದನ್ನೆಲ್ಲ ಸೋದ್ಕೊಂಡು ಬರುತ್ತಲ್ಲ, ಆ ನೀರು ಡೈರೆಕ್ಟಾಗಿ ಇಲ್ಲಿ ಬರಬಾರ್ದು ಅಂತ ಅಲ್ಲಿ ಮೇಲ್ಗಡೆ ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿಂದ ಕಾಣಿಸ್ತಾ ಇದೆ ನೋಡಿ ಆ ಕಡೆ ಫುಲ್ಲು, ಇಲ್ಲಿಂದ ಕಾಣಿಸ್ತಾ ಇದೆಯಲ್ಲ ಅದಷ್ಟು ನೋಡಿ ಈ ಕಡೆ ಇಲ್ಲಿ ತನಕನೂ ಇದೆ. ಪೂರ್ತಿಯಾಗಿ ಕಟ್ಟೆ ಹಾಕಿದ್ದಾರೆ. ಯಾಕೆ ಈ ಥರ ಕಟ್ಟೆ ಹಾಕಿದ್ದಾರೆ ಅಂತಂದರೆ ಗಲೀಜು ನೀರು ಏನು ಬರಬಾರ್ದು ಒಳಗಡೆ ಅಂತ. ಕೆರೆ ನೀರು ಯಾವತ್ತೂ ಶುದ್ಧವಾಗಿರಬೇಕು, ಆಚೆ ಕಡೆ ನೀರು ನಿಲ್ಲಬೇಕು, ಆ ನೀರೆಲ್ಲ ಫಿಲ್ಟರ್ ಆಗಿ ಒಳಗಡೆ ಬರುವಂತಹ ಒಂದು ಟೆಕ್ನಾಲಜಿಯನ್ನು ಎಷ್ಟೋ ವರ್ಷಗಳ ಹಿಂದೆಯೇ ಮಾಡ್ಕೊಂಡಿದ್ರು. ನಾವು ಇವತ್ತು ಫಿಲ್ಟರು ಅದು ಇದು ಯೂಸ್ ಮಾಡ್ತೀವಿ, ಬಟ್ ಆವತ್ತಿನ ದಿನಮಾನದಲ್ಲಿ ಮಣ್ಣನ್ನೇ ಒಂದರು ಫಿಲ್ಟರ್ ಸೋರ್ಸ್ ಆಗಿ ಯೂಸ್ ಮಾಡ್ಕೋತಾ ಇದ್ರಲ್ವ. ಎಷ್ಟು ಬ್ಯೂಟಿಫುಲ್ ಆಗಿದೆ ಕೆರೆ ಕೂಡ ಬ್ಯೂಟಿಫುಲ್ ಆಗಿದೆ. ಅದ್ರ ಜೊತೆಗೆ ನನಗೆ ಈ ವಾತಾವರಣ ಕೂಡ ತುಂಬ ಇಷ್ಟ ಆಯಿತು. ಕೆರೆ ಇದೆ ಅಂತ ಹೇಳಿದ್ದೀನಿ ಅಂದ ಮಾತ್ರಕ್ಕೆ ದಯವಿಟ್ಟು ಇಲ್ಲೆಲ್ಲ ಬರೋದಕ್ಕೆ ಹೋಗಬೇಡಿ, ಹಾಳು ಮಾಡಬೇಡಿ ಕೆರೆನ, ಓಕೆನಾ. ಸೊ ನಮ್ಮ ಇವತ್ತಿನ ಒಂದು ಈ ಪಯಣ ಸಾರ್ಥಕ ಅಂತ ಅನ್ನಿಸ್ಕೊಳ್ತು. ಕೆರೆ ಎಲ್ಲ ಮುಚ್ಚೋಗಿತ್ತು ಅಂತಂದರೆ ನಾವು ಅಲ್ಲಿಂದ ಬಂದು ವೇಸ್ಟ್ ಆಗಿತ್ತು. ಒಂದು ಕಿಲೋಮೀಟರ್ ಸುಮಾರು ದೂರ ಆಗುತ್ತೆ ನಮ್ಮ ಮನೆಯಿಂದ. ನಾವು ಈ ರೋಡಲ್ಲಿ ಓಡಾಡಲ್ಲ, ಯಾಕಂದರೆ ನಮ್ಮನೆ ಇನ್ನೂ ಹಿಂದಾಗುತ್ತೆ. ಸೊ ಈ ರೋಡಲ್ಲಿ ನಮಗೆ ಬರುವಂತಹ ನೆಸೆಸಿಟಿ ಇರೋದಿಲ್ಲ. ಹಾಗಾಗಿ ಇವತ್ತು ಇದು ಇದರ ಸಲುವಾಗಿಯೇ ಬಂದಿದ್ದು, ಇಲ್ಲಿ ಕೆರೆ ನೋಡ್ಕೊಂಡು ಹೋಗೋಣ, ಹೇಗಿದೆ ಕೆರೆ ತುಂಬಿದೆಯೋ ಏನೋ ನೋಡ್ಕೊಂಡು ಹೋಗೋಣ ಅಂತ. ಕೆರೆ ತುಂಬಿಲ್ಲ, ಮತ್ತು ಎಷ್ಟು ಆಳ ಇದೆ ಅಂತ ಗೊತ್ತಿಲ್ಲ ಅಲ್ವಾ. ಹಾಗಾಗಿ ಸಾಕಷ್ಟು ನೀರಂತೂ ಹಿಡ್ಕೊಂಡಿದೆ ಕೆರೆ ಅಂತ ನಂಗೆ ಅನಿಸುತ್ತೆ. ಉಂಬಳಗಳೆಲ್ಲ ಎಷ್ಟು ಹತ್ತಿದೆಯೋ ಗೊತ್ತಿಲ್ಲ, ಈಗ ನೋಡಬೇಕು ಉಂಬಳ ಎಷ್ಟು ಹತ್ತಿದೆ, ಜಿಗಣೆ ಎಷ್ಟು ಹತ್ಕೊಂಡಿವೆ ಅಂತೆಲ್ಲ.
ನಿತ್ಯ ನೂತನ ನಿತ್ಯ ಚೇತನ ನಿತ್ಯ ಹಸಿರಿನ ಕಾನನ, ನಿತ್ಯ ನೂತನ ನಿತ್ಯ ಚೇತನ ನಿತ್ಯ ಹಸಿರಿನ ಕಾನನ. ಚಿಗುರು ಚಿಗುರಿತು ಹಬ್ಬಿ ನಲಿಯಿತು, ಚಿಗುರು ಚಿಗುರಿತು ಹಬ್ಬಿ ನಲಿಯಿತು ಬಳ್ಳಿ ಹೂವಿನ ಸುಮಘಮ. ಚಿಗುರು ಚಿಗುರಿತು ಹಬ್ಬಿ ನಲಿಯಿತು ಬಳ್ಳಿ ಹೂವಿನ ಸುಮಘಮ. ತುಂಬ ಖುಷಿ ನನಗೆ ಈ ವಾತಾವರಣ ನೋಡ್ತಾ ಇದ್ದರೆ. ಹೊಸ ಹೊಸ ಕಲ್ಪನೆಗಳು, ಹೊಸ ಹೊಸ ವಿಚಾರಗಳು ಬರುತ್ತೆ. ಮನಸ್ಸು ತುಂಬ ರಿಲ್ಯಾಕ್ಸ್ ಆದಾಗ ಈ ರೀತಿ ಕವಿತೆಗಳು ಹುಟ್ಟುತ್ತೆ, ಹಾಗೆ ಹೊಸ ಹೊಸ ಕತೆಗಳು ತಲೆಯಲ್ಲಿ ಓಡುತ್ತೆ. ಅಥವಾ ಏನಾದರೂ ಒಂದು ಕತೆಯಲ್ಲಿ ಏನೋ ಒಂದು ಟ್ವಿಸ್ಟ್ ಬೇಕು ಅಂತಂದರೆ ನಾನು ಈ ರೀತಿ ಬೆಟ್ಟ ಸುತ್ತೀನಿ. ಆಗ ಮನಸ್ಸು ಕೂಡ ರಿಲ್ಯಾಕ್ಸ್ ಆಗುತ್ತೆ. ಹಳೆ ಆಲೋಚನೆಗಳು, ಓಲ್ಡ್ ಸ್ಟಾಕ್ ಅಂತ ತಲೆಯಲ್ಲಿ ಏನಿರುತ್ತೆ ಅದೆಲ್ಲ ಹೋಗಿ ಹೊಸ ಹೊಸ ಆಲೋಚನೆಗಳು ಬರುತ್ತೆ. ಆಗ ಏನೋ ಒಂದು ಹೊಸತನ ಮಾಡಬಹುದು, ಹೊಸತನ ಹುಡುಕಬಹುದು, ಹೊಸ ವಿಚಾರಗಳನ್ನು ನಾವು ಎಸ್ಟಾಬ್ಲಿಷ್ ಮಾಡಬಹುದು. ಸೊ ನಾನು ಯಾವಾಗಲೂ ಈ ಒಂದು ಟ್ರಿಕ್ಕನ್ನು ಫಾಲೋ ಮಾಡ್ತೀನಿ.
ಎಲ್ಲ ತೊಡ್ಕೊಳ್ತೇವೆ ನೋಡಿ ಮ್ಯಾಲೆ ಕೆಂಪು ಕೆಂಪು. ಫಸ್ಟ್ನೇ ಹೊಡ್ಕ ಅದನ್ನ ಮ್ಯಾಲೆ ನೋಡಿ. ನಂಗೇನೋ ಬೈಂದಿಲ್ಲ ಬಂದ್ರೆ.
ನೀವು ಕೂಡ ಈ ಥರ ಏನಾದರೂ ಒಂದು ರಿಫ್ರೆಶ್ಮೆಂಟ್ ಐಡಿಯಾಸ್ಗಳನ್ನು ಇಟ್ಕೊಂಡೇ ಇರ್ತೀರಿ. ಪ್ರತಿಯೊಬ್ಬರು ಕೂಡ ಅವರವರ ಮನಸ್ಥಿತಿ ಹಾಳಾದಾಗ ಅಥವಾ ಎಲ್ಲೋ ಒಂದು ಹೊಸದಾಗಿ ಮಾಡಬೇಕು ಅಂತ ಅನಿಸಿದಾಗ ಈ ರೀತಿಯಾಗಿ ಏನೋ ಒಂದು ಐಡಿಯಾವನ್ನು ಇಟ್ಕೊಂಡಿರ್ತಾರೆ ಅವರವರ ವಿಚಾರಕ್ಕೆ ತಕ್ಕ ಹಾಗೆ. ಕೆಲವರಿಗೆ ಒಬ್ಬರೇ ಇರುವಂತಹದ್ದು, ಅಥವಾ ಈ ಥರ ಪ್ರಕೃತಿಯ ಮಧ್ಯೆ ಓಡಾಡುವಂತಹದ್ದು, ಅಥವಾ ನದಿ ತೀರಗಳಿಗೆ ಹೋಗುವಂತಹದ್ದು, ಬೀಚ್ಗೆ ಹೋಗುವಂತಹದ್ದು, ಪುಸ್ತಕಗಳನ್ನು ಓದುವಂತಹದ್ದು, ಈ ರೀತಿಯಾಗಿ ಒಂದೊಂದಷ್ಟು ಹ್ಯಾಬಿಟ್ಸ್ಗಳನ್ನು ಇಟ್ಕೊಂಡೇ ಇರ್ತೀರಲ್ವ. ಅದು ತುಂಬ ಒಳ್ಳೆಯದು, ಮನಸ್ಸಿಗೆ ತುಂಬ ರಿಲ್ಯಾಕ್ಸ್ ಕೊಡುತ್ತೆ. ಹಾಗೆ ದೇಹದ ಆರೋಗ್ಯ ತುಂಬ ಚೆನ್ನಾಗಾಗತ್ತೆ. ತುಂಬ ಜನರಿಗೆ ಗೊತ್ತಿಲ್ಲ ಆ ವಿಚಾರ. ನಾವು ಈ ರೀತಿ ಪ್ರಕೃತಿ ಮಧ್ಯದಲ್ಲಿ ಓಡಾಡೋದ್ರಿಂದ ದೇಹದ ಆರೋಗ್ಯ ತುಂಬಾ ಬೇಗ, ಏನಾದರೂ ಒಂದು ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ತುಂಬ ಬೇಗ ರಿಕವರಿ ಆಗುತ್ತೆ. ನೀವು ಕೂಡ ಇಂಥದ್ದನ್ನೆಲ್ಲ ಮಾಡಿ. ಆಗಾಗ ಎಲ್ಲಿ ಈ ಥರದ್ದು ಒಂದು ರಿಫ್ರೆಶ್ಮೆಂಟ್ ಸಿಗುತ್ತೋ ಅಲ್ಲಿ ಹೋಗಿ ಎಂಜಾಯ್ ಮಾಡಿ, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋವನ್ನು ನಮ್ಮಮ್ಮನ ಜೊತೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಇವಾಗ ಸಂಜೆ ಸಮಯ ಆಗ್ತಾ ಬಂತು, ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇಲ್ಲ. ಇವತ್ತು ಎಷ್ಟು ವಿಡಿಯೋ ಮಾಡಿದ್ದೀನೋ ಅಷ್ಟನ್ನು ಮಾತ್ರ ನಾನು ಹಾಕ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. Thank you for watching. ಮುಂದೆ ಸಿಗೋಣ.